ನೋಡ್ರಿ, ಇಲ್ಲಿ cosec theta minus cot theta whole square is equal to 1 minus cos theta upon A ಐತಿ. ಎ ವ್ಯಾಲ್ಯೂ ಕೇಳ್ಯಾರ ಇಲ್ಲಿ. ಎ ಏನಂತಂದು ನೋಡ್ರಿ, ಕಾಸೆಕ್ ಥೀಟಾ ಫಾರ್ಮುಲಾ ರೀ ಇಲ್ಲಿ ಒನ್ ಬೈ ಸೈನ್ ಥೀಟಾ ಆಕತಿ. ಕಾಟ್ ಥೀಟಾ ವ್ಯಾಲ್ಯೂ ಏನಾಕೈತ್ರಿ ಇಲ್ಲಿ? Cos theta upon sine theta ಆಕತಿ. Cosec theta minus cot theta whole square ಐತಿ ಇಲ್ಲಿ. ಕಾಸೆಕ್ ಥೀಟಾದು one by sine theta, cot ಥೀಟಾದು cos theta upon sine theta its whole square ಆಕತಿ. LCM ತೊಗೊಂಡು ಸೈನ್ ಥೀಟಾ ಆಕತಿ. ನೋಡಿರಿ, one minus cos theta upon sine theta whole square ಆಕತಿ. ಅಂದ್ರೆ ಇದು cosec theta minus cot theta whole square value ಬರ್ತೈತಿ ಇಲ್ಲಿ. One minus cos theta whole square upon sine theta ಆಕತಿ. ನೋಡಿರಿ, ಇದು cosec theta minus cot square ಥೀಟಾದ value one minus cos theta whole square upon sine square theta ಬಂದೈತಿ ಇಲ್ಲಿ. ಇವೆರಡು ಇಕ್ವೇಷನ್ ಈಕ್ವಲ್ ಮಾಡೋಣ. One minus cos theta whole square upon sine square theta is equal to one minus cos theta upon A. One minus cos theta ಒಂದು ಇದ್ರಾಗ ಒಂದು ವ್ಯಾಲ್ಯೂ ಹೋಗುತ್ತೆ ರೀ. ಸೈನ್ ಸ್ಕ್ವೇರ್ ಥೀಟಾದ ವ್ಯಾಲ್ಯೂ ನೋಡಿರಿ, sine square theta plus cos square theta is equal to ಒಂದು ಇರ್ತೈತಿ. ನಮಗೆ ಸೈನ್ ಸ್ಕ್ವೇರ್ ಥೀಟಾ ಕೇಳ್ಯಾರ ಐತಿ ಇಲ್ಲಿ. Sine square theta is equal to one minus cos square theta ಆಕೈತಿ. Sine square theta value one minus cos theta upon one minus cos square theta ಬರ್ತಿಲ್ಲಿ, is equal to one by A. One minus cos square theta value ನೋಡಿರಿ, One minus cos square theta value ಎಷ್ಟಾಗತ್ತೆ ರೀ ಇಲ್ಲಿ? One minus cos theta divided by one square minus cos square theta ಅಂದ್ರೆ A plus B A minus B A square minus B square ಫಾರ್ಮ್ನಾಗ ಆಗುತ್ತದ. ಅಂದ್ರೆ one plus cos theta into one minus cos theta ಆಗುತ್ತೆ, is equal to one by A ಆಗುತ್ತೆ. One minus cos theta one cos cancel ಆಗುತ್ತೆ, A is equal to one plus cos theta ಬರ್ತೈತಿ ಇಲ್ಲಿ. ನೋಡಿರಿ, ಇಲ್ಲಿ ಆಲ್ ಸ್ಪ್ರಿಂಗ್ಸ್ ಆರ್ brooks ಅಂತಂದು ಕೊಟ್ಟಾರ. ಒಳ್ಳೆ some brooks are creeks ಅಂತಂದು ಕೊಟ್ಟಾರ. No creek is tap, no creek is tap ಅಂತಂದು ಕೊಟ್ಟಾರ. ಕನ್ಕ್ಲೂಷನ್ ನೋಡ್ರಿ, some taps are creeks. Taps creeks ಒಂದು ಇಲ್ಲ ಅಂತಂದೈತ್ರಿ, ಅಂದ್ರೆ ಇದು ತಪ್ಪು ರೀ. ಒಳ್ಳೆ no spring is tap, spring ಇಲ್ಲೈತಿ ಟ್ಯಾಪ್ ಇಲ್ಲೈತಿ, ಇವಕ್ಕೆ ಯಾವಕ್ಕೂ ಯಾವುದೇ ರಿಲೇಷನ್ ಇಲ್ಲರಿ, ಹಂಗಾಗಿ ಇದು ತಪ್ಪಾಗುತ್ತೆ. Some brooks are springs, some brooks are springs, ಹಾಗಾಗಿ ಇದು ಮೂರನೇದು ಕರೆಕ್ಟ್ ಆಗುತ್ತೆ. ಅಂದ್ರೆ ಮೂರನೇದು ಒಂದ ರೀ ಫಾಲೋ ಮಾಡ್ತೈತೆ ಕನ್ಕ್ಲೂಷನ್. ನೋಡಿ ಇಲ್ಲಿ two raise to x into four raise to 12 into eight raise to ಮೂರು is equal to 16 raise to 11 ಕೊಟ್ಟಾರ. ಎಕ್ಸ್ ವ್ಯಾಲ್ಯೂ ಏನಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, two raise to x into 4 ಇದ್ದಿದ್ದು 2 ಸ್ಕ್ವೇರ್ ರೇಸ್ ಟು 12 ಮಾಡೋನು. 8 ಇದ್ದಿದ್ದು 2 ಕ್ಯೂಬ್ ರೇಸ್ ಟು 3 ಇದು ಮಾಡೋನು. 16 ಇದ್ದು 2 raise to 4 raise to 11 ಮಾಡೋನು. ಅಂದ್ರೆ 2 raise to x into 2 raise to 24 into 2 raise to 9 ಆಕತಿ. ಮಲ್ಟಿಪ್ಲಿಕೇಶನ್ ಆಕತಿ. 2 ರೇಸ್ ಟು 11 ಆಕತಿ. ಇವಷ್ಟು ಕೂಡ್ಸೋಣ. 2 raise to 24 plus x plus 9 is equal to 2 raise to ಇದು 44 ಆಗುತ್ತೆ, 44 ಆಕತಿ. ಬೇಸ್ ಸೇಮ್ ಇದ್ದಾಗ ಪವರ್ ಈಕ್ವಲ್ ಟು ಆಕತಿ. 24 ಪ್ಲಸ್ 9 ಎಷ್ಟಾಗುತ್ತೆ ಇಲ್ಲಿ? 33 plus x is equal to 44 ಆಗುತ್ತೆ. ಎಕ್ಸ್ is equal to 11 ಬರ್ತೈತಿ ಇಲ್ಲಿ. ನೋಡಿರಿ, ಅರುಣ್ ಅನ್ನೋರು ತನಗಿಂತ 8 ವರ್ಷ ಸಣ್ಣವ್ರು ತಂಗಿ ಅದಾಳ್ರಿ. ಅರುಣ್ ತಂಗಿ ವಯಸ್ಸು 18 ವರ್ಷ, ಹಂಗಾರ ಅವನು ವಯಸ್ಸು ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಅರುಣ ಸಿಸ್ಟರ್ ವಯಸ್ಸು, ಇವ ಸಿಸ್ಟರ್ ಎಕ್ಸ್ ರೀ, ಅರುಣ ಎಕ್ಸ್ ಪ್ಲಸ್ 8. ಎಕ್ಸ್ ವ್ಯಾಲ್ಯೂ ಕೊಟ್ಟರೆ 18 ವರ್ಷ. ಅರುಣ್ ವಯಸ್ಸು ಕೇಳ್ಯಾರ ಅಂದ್ರೆ ಎಷ್ಟು ಐತ್ರಿ? ಎಕ್ಸ್ ಪ್ಲಸ್ 8 ಐತಿ. 18 ಪ್ಲಸ್ 8 ಮಾಡಿದ್ರೆ ಎಷ್ಟಾಗತ್ತೆ ರೀ? 26 ವಯಸ್ಸು, 26 ಇಯರ್ಸ್ ಆಕತಿ. ಎರಡು ಸಂಖ್ಯೆಗಳ LCM ಮತ್ತು HCF ಕೊಟ್ಟರೆ ಅದ್ರಾಗ ಒಂದು ಸಂಖ್ಯೆನೂ 14 ಅಂತಂದು ಕೊಟ್ಟರೆ ಇನ್ನೊಂದು ಸಂಖ್ಯೆ ಯಾವ್ದು ಅಂತಂದು ಕೇಳ್ಯಾರ ಇಲ್ಲಿ. ಫಾರ್ಮುಲಾ ರೀ, LCM into HCF is equal to number 1 into number 2 ಆಕತಿ. LCM ಎಷ್ಟು ಕೊಟ್ಟಾರ ರೀ? 434 ಐತಿ. HCF 7 ಐತಿ. ಒಂದು ಸಂಖ್ಯೆ 14 ಐತಿ. ಎರಡನೇ ಸಂಖ್ಯೆ ಕಂಡುಹಿಡಿಯೋನು. ಏಳು ಒಂದ್ಲೆ ಏಳು ಎರಡಲೆ 14, ಎರಡನೇ ಸಂಖ್ಯೆ ಎರಡು ಎರಡಲೆ 217 ಆಗತ್ತೆ ಇಲ್ಲಿ. ನೋಡಿರಿ, ಈ ವಿಡಿಯೋದಾಗ ಎಲ್ಲ ಬರುವಂಥ ಕ್ವಶನ್ಗಳು RRB group D ಒಳಗೆ ಕಂಟಿನ್ಯೂ ಆಗಿ ರಿಪೀಟ್ ಆಗಿದ್ದ ಕ್ವಶನ್ಗಳು ಅದಾವೆ. ಹಾಗಾಗಿ ಈ ವಿಡಿಯೋದಲ್ಲಿ ಬರೋ ಕ್ವಶನ್ಗಳನ್ನ ಪರ್ಫೆಕ್ಟಾಗಿ ಮಾಡ್ಕೋರಿ. ನೋಡಿರಿ ಇಲ್ಲಿ, 5 plus x 2x plus 7 is equal to 6x plus 9 y value ಕೇಳ್ಯಾರ ಇಲ್ಲಿ. ಎಕ್ಸ್ ವ್ಯಾಲ್ಯೂ 2 ಅಂತಂದು ಕೊಟ್ಟಾರ. 5 ಪ್ಲಸ್ ಎಕ್ಸ್ ಎಷ್ಟಾಗುತ್ತೆ ರೀ ಇಲ್ಲಿ? 7 ಆಗುತ್ತೆ. Divided by 2x plus 7 ಎಷ್ಟಾಗುತ್ತೆ? ಎರಡೆರಡಲೆ ನಾಲ್ಕು, 11 ಆಕತಿ. Is equal to 6x plus 9 ಐತಿ. ಆರೆರಡಲೆ 12, 12 9 21 ಅಪಾನ್ ವಾಯ್ ಆಕತಿ. ಏಳು ಮೂರಲೆ 21 ಆಕತಿ. ವೈ is equal to 33 ಬರ್ತೈತಿ ಇಲ್ಲಿ. ಇಲ್ಲಿ ಒಬ್ಬ ತಂದೆ ವಯಸ್ಸು 6 ವರ್ಷಗಳ ಹಿಂದೆ ಅವನ ಮಗಳ ವಯಸ್ಸಿನ 6 ಪಟ್ಟಿತ್ತು. ಹಿಂದಿನಿಂದ 3 ವರ್ಷಗಳ ನಂತರ ತಂದೆ ವಯಸ್ಸು ಮಗಳ ವಯಸ್ಸಿನ 3 ಪಟ್ಟಾಗುತ್ತೆ. ಹಂಗಾರೆ ಮಗಳ ಪ್ರೆಸೆಂಟ್ ಏಜ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಫಾದರ್ ಡಾಟರ್ 6 ವರ್ಷದಿಂದ 6 ಪಟ್ಟಿರ್ತೈತೆ ರೀ. ಆಮೇಲೆ 3 ವರ್ಷದ ನಂತರ ಎಷ್ಟಾಗತ್ತೆ ರೀ? 3 ಪಟ್ಟಾಗತ್ತೆ. ಅಂದ್ರೆ ನೋಡಿರಿ, 6x plus 9 ವರ್ಷ ಆಗುತ್ತೆ. ಎರಡು ಕೂಡಿಸ್ಬೇಕು. ಎಕ್ಸ್ ಪ್ಲಸ್ 9 is equal to 3 by 1 ಆಕೈತಿ. 3 ಪಟ್ಟು ಆಗುತ್ತೆ. 6x plus 9 is equal to 3x plus 27 ಆಕೈತಿ. 3x ಇಸ್ಕೊಂಬಂದ್ರೆ 6x is equal to 18. X is equal to ಎಷ್ಟು ಬರುತ್ತೆ ರೀ? 3 ಬರುತ್ತೆ. ನಮ್ಗೆ ಮಗಳ ಹಿಂದಿನ ವಯಸ್ಸು ಏನಂತಂದು ಕೇಳ್ಯಾರ ಇಲ್ಲಿ. ಸಾರಿ, ಇದು 3x is ಬಂದು 3x ಉಳಿತೈತಿ. ಮೂರು ಒಂದಲೇ ಮೂರು ಆರ್ಲೆ 18 ಆಕೈತಿ. ಎಕ್ಸ್ is equal to 6 ಬರ್ತೈತಿ ನಮ್ಗೆ. ನೋಡಿರಿ, 6 ವರ್ಷಗಳ ಹಿಂದೆ ಎಷ್ಟು ಐತ್ರಿ? 6 ಐತಿ. ಅದನ್ನ ಪ್ರೆಸೆಂಟ್ ಏಜ್ ಕೇಳ್ಯಾರ ಅಂದ್ರೆ ಪ್ಲಸ್ 6 ಮಾಡ್ಕೋಬೇಕು. ಅಂದ್ರೆ ಎಷ್ಟು ಬರುತ್ತೆ ರೀ? 12 ಇಯರ್ಸ್ ಪ್ರೆಸೆಂಟ್ ಏಜ್ ಆಕತಿ. ಎಕ್ಸ್ ಮತ್ತು ವೈ ಒಂದು ಕೆಲಸನ ಮುಗ್ಸಕ್ಕೆ 8 ದಿನ ಮತ್ತು 12 ದಿನ ತೊಗೊಂತಾರೆ. ಅವರಿಬ್ಬರು ಒಂದು ಕೆಲಸನ ಎ ಮೊದಲು ಸ್ಟಾರ್ಟ್ ಮಾಡ್ತಾನೆ, ಆಮೇಲೆ ವಾಯ್ ನೆಕ್ಸ್ಟ್ ದಿವಸ ಕೆಲಸ ಮಾಡ್ತಾನೆ. ಹಿಂಗತೆ ಕೆಲಸ ಮಾಡಿದ್ರೆ ಎಷ್ಟು ದಿನದಾಗ ಕೆಲಸ ಕಂಪ್ಲೀಟ್ ಆಗತ್ತೆ ಅಂತ ಕೇಳ್ಯಾರ ಇಲ್ಲಿ. ಎಕ್ಸ್ ವೈ 8 ದಿವಸ, 12 ದಿವಸ ಐತಿ. LCM ಎಷ್ಟಾಗತ್ತೆ ರೀ ಇಲ್ಲಿ? ಎಷ್ಟು? 48 ಆಗತ್ತೆ ರೀ. ಎಂಟು ಆರ್ಲೆ 48, 12 ನಾಲ್ಕಲೆ 48 ಆಗತ್ತೆ. ಒಂದನೇ ದಿವಸ ಎಕ್ಸ್ ಕೆಲಸ ಮಾಡ್ತಾನೆ ರೀ 6, ಎರಡನೇ ದಿವಸ ವಾಯ್ 4 ರೀ. ಎಷ್ಟು ಐತ್ರಿ? 2 ದಿವ್ಸಕ್ಕೆ 10 ವರ್ಕ್ ಆಕತ್ರಿ. 2 ದಿವಸ ಆಕತಿ. ನಾವು ಇಂಟು 4 ಮಾಡೋಣ ರೀ, ಅಂದ್ರೆ 40 ವರ್ಕ್ ಆಕತಿ. ಇಂಟು 4 ಮಾಡಿದ್ರೆ 8 ಡೇ ಆಗುತ್ತೆ. ಮತ್ತು ನೆಕ್ಸ್ಟ್ ಡೇ ಎಕ್ಸ್ ಕೆಲಸ ಮಾಡ್ತಾನೆ ರೀ. ಎಷ್ಟು ಎಕ್ಸ್? 6 ಕೆಲಸ ಮಾಡ್ತಾನೆ ರೀ. ಅಂದ್ರೆ ಎಷ್ಟಾಗತ್ತೆ ರೀ? ಪ್ಲಸ್ 6 ಮಾಡಿದ್ವಿ ಅಂದ್ರೆ 46 ವರ್ಕ್ 9 ದಿವಸ ಆಕತಿ. ನೆಕ್ಸ್ಟ್ ದಿವಸ ವಾಯ್ ಕೆಲಸ ಮಾಡ್ತಾನೆ, 4 ಐತಿ. ಅವ್ನು ಉಳ್ದಿದ್ದ ಕೆಲಸ ಎಷ್ಟೈತೆ ರೀ? 2 ಐತಿ ರೀ. 9 ದಿವಸ ಉಳ್ದಿದ್ದ ಕೆಲಸ 2, ಎಫಿಷಿಯನ್ಸಿ 4 ಅಂದ್ರೆ 9 ದಿವಸ ಅರ್ಧ, 9 ದಿವಸ ಫುಲ್ ರೀ, ಅರ್ಧ ದಿವಸ ಹಾಫ್ ದಿವಸ ತೊಗೊಂತಾನೆ. ಹಂಗಾಗಿ ಟೋಟಲ್ ವರ್ಕ್ 9.5 ದಿವಸದಾಗ ಮುಗಿತೈತಿ. ವೆಂಕಟ್ ಅನ್ನೋರು ಒಂದು ಸೆಕೆಂಡ್ ಹ್ಯಾಂಡ್ ಸ್ಕೂಟಿ ತೊಗೊಂತಾರೆ. ಅದ್ರ ಬೇಕಾ ಕಾಸ್ಟ್ ಪ್ರೈಸಿಗೆ 10% ಅಷ್ಟು ರಿಪೇರಿ ಆಗೋಂಗೆ ಒಳ್ಳೆ ರೊಕ್ಕ ಹಾಕ್ತಾರೆ ಅವರು. ಮತ್ತು ಅವ್ನ ಪ್ರಾಫಿಟಿಗೆ 2200 ಪ್ರಾಫಿಟಿಗೆ ಮಾರ್ತಾನೆ. ಒಂದು ಪ್ರಾಫಿಟ್ ಪರ್ಸೆಂಟೇಜ್ ಕೊಟ್ಟಾರೆ 20% ಅಂತಂದು. ಪ್ರಾಫಿಟ್ ಪರ್ಸೆಂಟೇಜ್ 20% ಕೊಟ್ಟಾರೆ ಅಂದ್ರೆ 1/5 ಆಕತಿ. ಒಂದು selling price ratio cost price ಎಷ್ಟು ಐತ್ರಿ? 6 to 5 ಆಗತ್ತೆ. ಪ್ರಾಫಿಟ್ 1 ಆಗತ್ತಲ್ರಿ. ಇಲ್ಲಿ 2200 ಕೊಟ್ಟಾರ. ಒಂದು ಕಾಸ್ಟ್ ಪ್ರೈಸ್ 11,000 ಆಕತಿ. 2200 ಇಂಟು 5 ಮಾಡಿದ್ರೆ 11,000 ಬರ್ತೈತಿ. ಅವ 10% ರಿಪೇರಿ ಹಾಕೊಂಡಿರ್ತಾನೆ ರೀ. ಅಂದ್ರೆ ಒಂದು 10 to 11 ಅಂದ್ರೆ ರಿಪೇರಿ ಮಾಡಿದ್ಮೇಲೆ 11 ಆಕತಿ. 11 ವ್ಯಾಲ್ಯೂ ಎಷ್ಟೈತಿ ರೀ? 11,000 ಐತಿ. ಇಲ್ಲಿ CP ಎಷ್ಟಾಗತ್ತೆ ರೀ? 10,000 ಆಗತ್ತೆ. ಇದ್ರಾಗ ಎಷ್ಟು ಜಾಸ್ತಿ ಆಯ್ತು ರೀ? 1,000. 1,000 ಇವ ರಿಪೇರಿ ಹಾಕೊಂಡಿರ್ತಾನೆ. ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾರ ಮತ್ತು ಕನ್ಕ್ಲೂಷನ್ ಕೊಟ್ಟಾರ. ಎಫ್ ಈಕ್ವಲ್ ಟು ಜೆಡ್ ಅಂತಂದು ಕೊಟ್ಟಾರ. ಇಲ್ಲಿ ಎಫ್ ಈಕ್ವಲ್ ಟು ಜೆಡ್ ಆಗೋದಿಲ್ಲ ರೀ. F less than or equal to Z ಆಗುತ್ತೆ. ಹಂಗಾಗಿ ಇದು ತಪ್ಪಾಗುತ್ತೆ. ಇ ಗ್ರೇಟರ್ ದೆನ್ ಬಿ ಅಂತಂದು ಕೊಟ್ಟಾರ ನೋಡ್ರಿ. E greater than B, E greater than B ಐತಿ ಇಲ್ರಿ, ಇದು ಕರೆಕ್ಟ್ ಆಗೈತಿ. ಆದ್ರೆ ಕನ್ಕ್ಲೂಷನ್ 2 ಅಷ್ಟೇ ಫಾಲೋ ಮಾಡ್ತೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಶಾಂತಿ ಮತ್ತು ಕೀರ್ತಿ ಅವ್ರ ಪ್ರಸ್ತುತ ವಯಸ್ಸಿನ ಅನುಪಾತ ಕೊಟ್ಟಾರ 7:3 ಅಂತಂದು. 5 ವರ್ಷ ನಂತರ ಶಾಂತಿ ವಯಸ್ಸು 40 ಆಗುತ್ತೆ. 5 ವರ್ಷದ ನಂತರ ಅಂದ್ರೆ ಪ್ಲಸ್ 5 ಅಂದ್ರೆ 40 ಆಗುತ್ತೆ, ಮೈನಸ್ 5 ಮಾಡಿದ್ರೆ ಅಂದ್ರೆ ಪ್ರೆಸೆಂಟ್ ಏಜ್ ಆಗತ್ತೆ. ಅಂದ್ರೆ ಏಳು ಐದಲೇ 35 ಇಂಟು 5 ಮಾಡಿದ್ರೆ ಮೂರು ಐದಲೇ 15, 15 ವರ್ಷ ಪ್ರೆಸೆಂಟ್ ಏಜ್ ಆಕತ್ರಿ ಕೀರ್ತಿ ಇದು. 5 ವರ್ಷದ ನಂತರ ಕೇಳ್ಯಾರ ಅಂದ್ರೆ 15 ಪ್ಲಸ್ 5 ಮಾಡ್ಬೇಕು, 20 ವರ್ಷ ಆಗತ್ತೆ ರೀ ಅವ್ರದ್ದು 5 ವರ್ಷದ ನಂತರ. ಒಬ್ಬ ವ್ಯಕ್ತಿ 3 ಗಂಟೆಗಳಲ್ಲಿ 80 ಕಿಲೋಮೀಟರ್ ಪ್ರಯಾಣಿಸ್ತಾನೆ ಮತ್ತು 2 ಗಂಟೆಗಳ ಕಾಲ ಪ್ರಯಾಣಿಸ್ತಾನೆ. ಇಡೀ ಪ್ರಯಾಣ ಸರಾಸರಿ 30 ಕಿಲೋಮೀಟರ್ ಕೊಟ್ಟರೆ ಅವ 2 ಗಂಟೆಗಳಲ್ಲಿ ಅವನ ಪ್ರಯಾಣಿಸಿದ ದೂರ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಸರಾಸರಿ ವೇಗದ ನೋಡ್ರಿ formula average speed is equal to total distance divided by total time ಇರ್ತೈತಿ.
ಎವರೇಜ್ ಎಷ್ಟು ಕೊಟ್ಟರೆ? 30 ಕಿಲೋಮೀಟ್ರ್ ಪರ್ ಅವರ್ ಐತಿ. ಟೋಟಲ್ ಡಿಸ್ಟೆನ್ಸ್ ನೋಡಿರಿ, 80 ಪ್ಲಸ್ ಎಕ್ಸ್. ಎಕ್ಸ್ ಯಾಕಂದ್ರೆ 2 ಗಂಟೆಗಳು ಚಲಿಸಿದ ದೂರ ಎಕ್ಸ್ ಇರ್ತೈತೆ ರೀ. ಟೋಟಲ್ ಟೈಮ್ ನೋಡಿರಿ, ಒಂದನೇಕೆ 3 ಗಂಟೆ ಚಲಿಸಿರ್ತಾನೆ, ಆಮೇಲೆ 2 ಗಂಟೆ ಅಂದ್ರೆ ಟೋಟಲ್ ಆಗಿ 50 ಆಗುತ್ತೆ. 150 is equal to 80 plus X. 80 ಆಚೆ ಕಡೆ ಹೋದ್ರೆ ಎಕ್ಸ್ is equal to 70 kilometre ಬರ್ತೈತೆ ರೀ. 2 ತಾಸಿನಾಗ 70 ಕಿಲೋಮೀಟ್ರ್ ಚಲಿಸಿರ್ತಾನೆ. ನೋಡಿರಿ, ಇಲ್ಲಿ 2x plus y value ಕೇಳ್ಯಾರ. ಎಕ್ಸ್ ವ್ಯಾಲ್ಯೂ ಇಲ್ಲಿ ಕೊಟ್ಟಾರ, ವೈ ವ್ಯಾಲ್ಯೂ ಇಲ್ಲಿ ಐತಿ. ನೋಡಿರಿ, ಇಲ್ಲಿ ಎರಡು ಪ್ಯಾರಲಲ್ ಲೈನ್ ಇದ್ವು ಅಂದ್ರೆ ಅಲ್ಟರ್ನೇಟ್ ಇಂಟೀರಿಯರ್ ಆ್ಯಂಗಲ್ ಸೇಮ್ ಇರ್ತೈತೆ ರೀ ಇದು. ಮತ್ತು ಈ ಆ್ಯಂಗಲ್ ಈ ಆ್ಯಂಗಲ್ ಸೇಮ್ ಇರ್ತೈತೆ ರೀ. ವೈ ವ್ಯಾಲ್ಯೂ 60 ಡಿಗ್ರಿ ಬರ್ತೈತಿ, ಎಕ್ಸ್ ವ್ಯಾಲ್ಯೂ 105 ಬರ್ತೈತಿ. ಅಂದ್ರೆ 2x plus Y ಕೇಳ್ಯಾರ ನಮ್ಗೆ. 2 ಇಂಟು 105 ಪ್ಲಸ್ ವೈ, ಇದು 210 plus y plus 60 degree y value ಅಂದ್ರೆ 270 ಡಿಗ್ರಿ ಬರ್ತದೆ 2x plus y. ಒಬ್ಬ ಅಂಗಡಿಯ ಪುಸ್ತಕನ 14% ನಷ್ಟದಾಗ ಮಾರ್ತಾನೆ. ಆದ್ರೆ ಮಾರಾಟದ ಬೆಲೆ 100 ರೂಪಾಯಿ ಜಾಸ್ತಿ ಆದ್ರೆ 6% ಲಾಭ ಆಕೈತೆ. ಹಂಗಾದ್ರೆ ಒಂದು ಕಾಸ್ಟ್ ಪ್ರೈಸ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡಿರಿ, ಒಂದ್ಯಾಕ ಒಂದು CP C ರೂಪಾಯಿ ಅಂತಂದು ತೊಗೊಂಡು ನಾವು. ಆಮೇಲೆ ಅವಾಗ 14% ಲಾಸಕ್ಕೆ ಮಾರಿದ್ರೆ, ಲಾಸ್ ಆದ್ರೆ ಅವಾಗ ಏನಾಕತ್ರಿ? ಕಾಸ್ಟ್ ಸೆಲ್ಲಿಂಗ್ ಪ್ರೈಸ್ ಏನಾಕತ್ರಿ? ಸಿ ಇಂಟು ಸಿ ಮೈನಸ್ 14 ಅಪಾನ್ 100 into C ಆಕತಿ. ಅಂದ್ರೆ ಎಷ್ಟು ಬರ್ತ್ರಿ ಇಲ್ಲಿ? 0.86 ಸಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಒಂದೇದಾಗತ್ತೆ. ಆಮೇಲೆ ಅವ ಸೆಲ್ಲಿಂಗ್ ಪ್ರೈಸ್ 100 ರೂಪಾಯಿ ಜಾಸ್ತಿ ಮಾಡಿದ್ನಂದ್ರೆ 6% ಲಾಭ ಆಕತಿ. ಸಿ ಪ್ಲಸ್ 6% ಅಂದ್ರೆ 6 ಅಪಾನ್ 100 ಇಂಟು ಸಿ ಆಕತಿ. ಇಲ್ಲಿ ಎಷ್ಟಾಗತ್ತೆ? 1.06 ಸಿ ಆಕತಿ. ಸೆಲ್ಲಿಂಗ್ ಪ್ರೈಸ್ 1 ಮತ್ತು ಸೆಲ್ಲಿಂಗ್ ಪ್ರೈಸ್ 2 ಜಾಸ್ತಿ ಆದರೆ ಎಷ್ಟು ರೂಪಾಯಿ? 100 ರೂಪಾಯಿ ಜಾಸ್ತಿ ಆಗುತ್ತೆ. ಅಂದ್ರೆ SP2 minus SP1 is equal to 100 ಆಗುತ್ತೆ. ಇಲ್ಲಿ SP2 ಎಷ್ಟೈತಿ? 1.06 C minus 0.86 C ಐತಿ. ಇಲ್ಲಿ 100 ಆಕತಿ. ಎಷ್ಟಾಗತ್ತೆ ರೀ? 0.20 C is equal to 100 ಆಕತಿ. C is equal to 100 into divide by 20 ಆಕತಿ. ಇಲ್ಲಿ ಇಂಟು 100 ಇರ್ತೈತಿ. 0 0 2 ಇಲ್ಲಿ. ಅಂದ್ರೆ ಸಿ ವ್ಯಾಲ್ಯೂ ಎಷ್ಟು ಬಂತು ಇಲ್ಲಿ? ಕಾಸ್ಟ್ ಪ್ರೈಸ್ ವ್ಯಾಲ್ಯೂ 500 ಬಂತು. CP is equal to 500. ಇಲ್ಲಿ x by y is equal to 3/2 ಕೊಟ್ಟರೆ x square plus y square divided by x square minus y square ಏನಂತ ಕೇಳ್ಯಾರ ಇಲ್ಲಿ. ಎಕ್ಸ್ ವ್ಯಾಲ್ಯೂ 3 ಐತಿ. 9 ಪ್ಲಸ್ 4 ಡಿವೈಡೆಡ್ ಬೈ 9 ಮೈನಸ್ 4 ಅಂದ್ರೆ 13 ಅಪಾನ್ 5 ಬರ್ತೈತಿ ಇದು. ಇಲ್ಲಿ ಒಬ್ಬ ವ್ಯಕ್ತಿ 20 ಮೀಟ್ರ್ ಪರ್ ನಿಮಿಷ ವೇಗದಾಗ 100 ನಿಮಿಷಕ್ಕೆ ಹೋಗ್ತಾನೆ. ಅದ 70 ಮೀಟ್ರ್ ಪರ್ ನಿಮಿಷದೊಳಗೆ 50 ನಿಮಿಷ ಹೋಗ್ತಾನೆ. ಹಂಗಾದ್ರೆ ಒಂದು ಸರಾಸರಿ ವೇಗ ಅಂತ ಕೇಳ್ಯಾರ. ಮೊದಲಕ್ಕೆ ಡಿಸ್ಟೆನ್ಸ್ ತೊಗೊಂಡ್ರಿ ನಾವು ಟೋಟಲ್ ಡಿಸ್ಟೆನ್ಸ್. ಇಲ್ಲಿ 20 ಮಿನಿಟ್ ಪರ್ ಹೋಗ್ತಾನ 100 ಅಂದ್ರೆ 2000 ಮೀಟ್ರ್ ಹೋಗ್ತಾನೆ ಇಲ್ಲಿ ಒಂದನೇಕ. ಎರಡನೇಕ 70 ಮೀಟ್ರ್ ಇಂಟು 50 ಮೀಟ್ರ್ ನಿಮಿಷ ಕೊಟ್ಟಾರ ಅಂದ್ರೆ ಎಷ್ಟು? 3500. ಟೋಟಲ್ ಡಿಸ್ಟೆನ್ಸ್ ಎಷ್ಟು ಆಕತ್ರಿ? 5500 ಆಕತಿ. ಟೋಟಲ್ ಟೈಮ್ ಎಷ್ಟು ಆತ್ರಿ ಇಲ್ಲಿ? ಒಂದನೇಕ 100 ನಿಮಿಷ, ಆಮೇಲೆ 50 ನಿಮಿಷ, 150 ನಿಮಿಷ. 0 0 ಕ್ಯಾನ್ಸಲ್, 110 ಅಪಾನ್ 3. ಎವರೇಜ್ ಸ್ಪೀಡ್ 110 ಅಪಾನ್ 3 ಬರ್ತೈತಿ. ರಾಮನ ವಯಸ್ಸು 55 ವರ್ಷ ಮತ್ತು ಸೋಮನ ವಯಸ್ಸು 25 ವರ್ಷ. ಎಷ್ಟು ವರ್ಷದಿಂದ ರಾಮನ ವಯಸ್ಸು ಸೋಮನ ವಯಸ್ಸಿನ 3 ಪಟ್ಟು ಇರ್ತೈತೆ ಅಂತ ಕೇಳಿರಿ. ಮೊದಲಕ್ಕೆ 55 25 ಇರ್ತೈತೆ ರೀ. ಎಷ್ಟು ವರ್ಷದಿಂದ ಅಂತಂದು ಕೇಳ್ಯಾರ. ಮೈನಸ್ ಎಕ್ಸ್ Minus x is equal to 3 ಪಟ್ಟು ಇರ್ತೈತೆ ಅಂತಂದು ಕೇಳ್ಯಾರ. ಇಂದು 1, ಇಂದು 3. 55 minus x is equal to 75 minus 3x ಆಕತಿ. 3x ಈಚೆ ಕಡೆ ಬಂದ್ರೆ ಪ್ಲಸ್ ಆಕತಿ, ಅಂದ್ರೆ 2x. ಇದು 55, 75, 50, 20 ಉಳಿತೈತಿ. ಎಕ್ಸ್ is equal to 10 ವರ್ಷ ಅಂದ್ರೆ 10 ವರ್ಷದ ಹಿಂದೆ 3 ಪಟ್ಟು ಇರ್ತೈತೆ ರೀ. ಇಲ್ಲಿ 3 7 13 21 31 ಕೊಟ್ಟಾರ. ನೆಕ್ಸ್ಟ್ ಯಾವ್ದು ಬರ್ತಂತ ಕೇಳ್ರಿ. ಇಲ್ಲಿ 4 ಜಾಸ್ತಿ ಆಗೈತಿ, ಇಲ್ಲಿ ಎಷ್ಟು ಜಾಸ್ತಿ ಆಗೈತೆ ರೀ? 6 ಜಾಸ್ತಿ, ಇಲ್ಲಿ 8 ಜಾಸ್ತಿ, ಇಲ್ಲಿ 9 ಜಾಸ್ತಿ, ಸಾರಿ 10 ಜಾಸ್ತಿ ಆಗೈತಿ. ಇಲ್ಲಿ 12 ಜಾಸ್ತಿ ಮಾಡಿದ್ರೆ ಎಷ್ಟಾಗತ್ತೆ ರೀ? 43 ಆಕತಿ. ಒಬ್ಬ ವ್ಯಕ್ತಿ 75,000 ರೂಪಾಯಿನ 7% ಸರಳ ಬಡ್ಡಿ ವಾರ್ಷಿಕ ಒಳಗೆ 6 ವರ್ಷ ಕಾಲ ಹೂಡಿಕೆ ಮಾಡ್ತಾನೆ. 6 ವರ್ಷದ ನಂತರ ಒಂದು ಅಮೌಂಟ್ ಎಷ್ಟಾಗುತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿ, 6 ವರ್ಷದ ರೇಟ್ ಎಷ್ಟಾಗತ್ತೆ ರೀ? ಇಲ್ಲಿ ರೇಟ್ 7.5 ಇಂಟು 6 ಮಾಡಿದ್ರೆ 6 ಇಲ್ಲೇ 30, 6 45 ಆಗತ್ತೆ. ಅಮೌಂಟ್ ಕೇಳ್ಯಾನ್ರಿ ನಮ್ಗೆ, ಅಂದ್ರೆ 45% ಜಾಸ್ತಿ ಆಗತ್ತೆ ಅಂದ್ರೆ 145, 100. ಇದು ಪ್ರಿನ್ಸಿಪಲು, ಇದು ಅಮೌಂಟ್ ಆಕತಿ. ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾನ್ರಿ ಇಲ್ಲಿ? 75,000 ಕೊಟ್ಟಾನ. 0 0 ಕ್ಯಾನ್ಸಲ್ ಆಗಿ 750, ಒಂದ್ರ ವ್ಯಾಲ್ಯೂ 750 ಆಗೈತಿ. 750 ಇಂಟು 145 ಮಾಡ್ಬೇಕು ನಾವು. ಎಷ್ಟು ಬರ್ತೀರಿ ಇಲ್ಲಿ? 1,08,750 ರೂಪಾಯಿ ಬರ್ತಾರೆ ಅಮೌಂಟ್. ಒಂದು ಇಕ್ವಿಲೇಟರ್ ಟ್ರಯಾಂಗಲ್ದು ಒಂದು ಸೈಡ್ ಕೊಟ್ಟರೆ 14 ಸೆಂಟಿಮೀಟ್ರ್, ಅದ್ರ ಏರಿಯಾ ಏನಂತಂದು ಕೇಳ್ಯಾರ ಇಲ್ಲಿ. ಅದ್ರ formula area is equal to √3 divide by 4 into A square ಆಗುತ್ತೆ. ಒಂದು ಸೈಡ್ದು √3 ಬೈ 4 ಇಂಟು 14 ಇಂಟು 14 ಮಾಡೋಣ. ಎರಡು ಏಳೆ ಎರಡು ಏಳೆ ಅಂದ್ರೆ 49 √3 ಆಗುತ್ತೆ. ನೋಡಿ, ಇಲ್ಲಿ ಒಂದು ಕ್ಯೂಬಾಯ್ಡ್ದು ಲೆಂತ್ ಬ್ರೆತ್ ಹೈಟ್ ಕೊಟ್ರೆ 18.5 ಸೆಂಟಿಮೀಟ್ರ್, 12.5 ಸೆಂಟಿಮೀಟ್ರ್ ಮತ್ತು 10 ಸೆಂಟಿಮೀಟ್ರ್ ಅಂತಂದು ಅದನ್ನು ಪೇಂಟ್ ಮಾಡ್ಬೇಕು. ಹಂಗಾದ್ರೆ ಪೇಂಟ್ ಮಾಡಿದ ಏರಿಯಾ ಏನಂತಂದು ಕೇಳ್ಯಾರ. ಅಂದ್ರೆ ನಾವು ವಾಲ್ಯೂಮ್ ತೊಗೋಬೇಕಾಗತ್ತೆ ರೀ. ಇಲ್ಲಿ volume is equal to 2 into length into breadth plus breadth into height plus height into length ಅಂತಂದು. 2 ಇಂಟು ಲೆಂತ್ ಎಷ್ಟೈತಿ? 18.5 into breadth 12.5 ಆಕತಿ, ಪ್ಲಸ್ 12.5 ಇಂಟು ಹೈಟ್ 10 ಐತ್ರಿ, ಇಂಟು 10 ಪ್ಲಸ್ 10 ಇಂಟು ಲೆಂತ್ ಎಷ್ಟೈತ್ರಿ ಇಲ್ಲಿ? 18.5 ಬರ್ತೈತಿ. Is equal to 2 into 18.5 into 12.5 ಮಾಡಿದ್ರೆ ಎಷ್ಟಾಗತ್ತೆ ರೀ ಇಲ್ಲಿ? 231.25 ಆಕತಿ. ಇಲ್ಲಿ 12.5 ಇಂಟು 10 ಮಾಡಿದ್ರೆ 125, 18.5 ಇಂಟು 10 ಮಾಡಿದ್ರೆ 185 ಬರ್ತೈತಿ. ಇಲ್ಲಿ ಟೋಟಲ್ ಕೂಡಿಸಿದ್ರೆ ಎಷ್ಟಾಗತ್ತೆ ರೀ? 231.25, 125, 185 ಕೂಡಿಸಿದ್ರೆ 541.25 ಬರ್ತೈತಿ. ಇಂಟು ಎರಡು ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ ಎಷ್ಟಾಗತ್ತೆ ರೀ? 1082.5 ಬರುತ್ತೆ ರೀ ಇದ್ರದ್ದು. 8 ಸಂಬಂಧ 14 ಐತಿ, 12ಕ್ಕೆ 22 ಹಂಗೆ 21ಕ್ಕೆ ಹ್ಯಾಂಗೆ ಏನು ವ್ಯಾಲ್ಯೂ ಬರ್ತದೆ ಅಂತ ಕೇಳ್ಯಾರಲ್ಲ. 8 ಇಂಟು 2 ಮೈನಸ್ 2 ಮಾಡಿದ್ರೆ ಎಷ್ಟು ಬರ್ತದೆ? 14 ಬರ್ತದೆ. 12 ಇಂಟು 2 ಮೈನಸ್ 2 ಮಾಡಿದ್ರೆ 22 ಬರ್ತೈತಿ. 21 ಇಂಟು 2 ಮೈನಸ್ 2 ಮಾಡಿದ್ರೆ ಎಷ್ಟಾಗತ್ತೆ ರೀ? 42 ಮೈನಸ್ 2 is equal to 40 ಬರ್ತೈತಿ.
A is to B value 2:3 ಕೊಟ್ಟಾರ, B is to C value 3:4 ಕೊಟ್ಟಾರ. A is to B is to C ratio ಏನಂತಂದು ಕೇಳಿರಿ ಇಲ್ಲಿ. ಎ is to ಬಿದು 2:3 ಐತಿ, ಬಿ is to C ಇದು 3:4 ಐತಿ. ಇವೆರಡು ಹಿಂಗೆ ಮಲ್ಟಿಪ್ಲೈ ಮುಖ ಮಾಡ್ಬೇಕು ಸ್ಟೇಟ್ ರೀ. ಆಮೇಲೆ ಈ ಕ್ರಾಸು, ಆಮೇಲೆ ಹಿಂಗೆ ಮಾಡಿದ್ರೆ ಎಷ್ಟು ಐತ್ರಿ? 6, 9, 12 ಬರ್ತ್ರಿ. ಅಂದ್ರೆ ಮೂರು ಎರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ 12, ಈ ಟೈಪ್ ಬರ್ತ್ರಿ. ಆಮೇಲೆ ಇನ್ನೊಂದು ಟೈಪ್ ರೀ, A B C, A to B ಎಷ್ಟು ಐತ್ರಿ? 2:3 ಐತಿ, B to C 3:4 ಐತಿ. ಇಲ್ಲಿ ಏನಿಲ್ಲ, ಮಗ್ಲಿನ ನಂಬರ್ ಬರ್ಕೋಬೇಕು ರೀ. ಇಲ್ಲಿ 3 3 3 ಕ್ಯಾನ್ಸಲ್ ಆದ್ರೆ ಎಷ್ಟು ಉಳಿತ್ರಿ? 2:3:4 ಬರ್ತ್ರಿ ಇಲ್ಲಿ.